ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ 27, ಮೊದಲ 9 ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧಗಳ ಸರಾಸರಿ. ಉತ್ತರ ಎ 4320, ಉತ್ತರ ಬಿ 40,320, ಉತ್ತರ ಸಿ 30,420, ಉತ್ತರ ಡಿ 15. ಮೊದಲ 9 ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧಗಳ ಸರಾಸರಿ ಅಂದರೆ ಸ್ವಾಭಾವಿಕ ಸಂಖ್ಯೆ ಯಾವುದು? ಮೊದಲ 9 ಸಂಖ್ಯೆ ಅಂದರೆ 1ರಿಂದ, ಗೊತ್ತಾಯ್ತಲ್ಲ? 1 ಇಂಟು ಅಂದರೆ ಗುಣಲಬ್ಧ ಅಂತ ಕೇಳಿದ್ದಾರೆ. 1 into 2 into 3 into 4 into 5 into 6 into 7 into 8 into 9, ಇಷ್ಟನ್ನು ಗುಣಿಸ್ಬೇಕು. ಎಷ್ಟು ಬರುತ್ತೆ ನೋಡಬೇಕು. ಒಂದೆರಡಲಿ ಎರಡೇ, ಗೊತ್ತಾಯ್ತಲ್ಲ? ಎರಡು ಮೂರಲಿ ಆರು, ಆರು ನಾಲ್ಕಲಿ 24, 24 ಐದಲಿ ಇವಾಗ ಅಥವಾ 24 ಅಂತೇಳಿ ಇಟ್ಕೊಳ್ಳೋಣ. ಇಂಟು ಐದು ಆರಲಿ 30, ಇದೆರಡರದ್ದು ಎಷ್ಟಾಗುತ್ತೆ? ಮೂರು ನಾಲ್ಕಲಿ ಹನ್ನೆರಡಕ್ಕೆ ಎರಡು, ಒಂದು ದಶಕ, ಮೂರೆರಡಲಿ ಆರು, ಒಂದು ಏಳು, 720 ಆಯಿತು ಅಲ್ವಾ? ಇಲ್ಲಿ ತನಕ ಏಳೆಂಟ್ಲಿ 56, 56 ಇಂಟು 56 ಗುಣ, ಮತ್ತು ಇಲ್ಲಿ 9ನ್ನು ಹಾಕ್ಕೊಂಬಿಡೋಣ. 56 ಇಂಟು 9, ಒಂಬತ್ತಾರಲಿ ಒಂಬತ್ತೈದಲಿ ನಲವತ್ತೈದು, ಒಂಬತ್ತಾರಲಿ ಐವತ್ನಾಲ್ಕಕ್ಕೆ ನಾಲ್ಕು, ಐದು ದಶಕ, ಒಂಬತ್ತೈದಲಿ ನಲವತ್ತೈದು, ನಲವತ್ತೈದು ಐದು ಐವತ್ತು, 504, ಗೊತ್ತಾಯ್ತಲ್ಲ? ನಾಲ್ಕು ಸೊನ್ನೆಗೆ ಸೊನ್ನೆ, ನಾಲ್ಕು ಎರಡು ಎಂಟು, ನಾಲ್ಕು ಏಳು 28, ಐದು ಸೊನ್ನೆಗೆ ಸೊನ್ನೆ, ಸೊನ್ನೆ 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 ಸೊನ್ನೆ, ಐದು ಸೊನ್ನೆಗೆ ಸೊನ್ನೆ, ಐದೆರಡು ಹತ್ತಕ್ಕೆ ಸೊನ್ನೆ, ಒಂದು ದಶಕ, ಐದು ಏಳು 35, ಒಂದು 36, 0 8 8 2 6 3, ಮೂವತ್ತು ಸಾವಿರದ ಇನ್ನೂ ಸಾರಿ 3,62,880 ಅಂತ ಬಂತಲ್ವ? ಮೊದಲ 9 ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧ ಇದಾಯಿತು, ಸರಾಸರಿ ಬೇರೆ ಕಂಡುಹಿಡಿಬೇಕು. ಸೊ ಇದು ಗುಣಲಬ್ಧ ಎಷ್ಟು? 3,62,880 ಆಯಿತು. ಈಗ ಸರಾಸರಿ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಗುಣಲಬ್ಧ ಅದೇ 9 ಮೊದಲ 9 ಸಂಖ್ಯೆದು ಸ್ವಾಭಾವಿಕ ಸಂಖ್ಯೆದು ಗುಣಲಬ್ಧ ಡಿವೈಡೆಡ್ ಬೈ ಎಷ್ಟು ನಂಬರ್ಸ್ ಇದೆ? 9 ನಂಬರ್ ಇದೆ. ಎಷ್ಟು ಸಂಖ್ಯೆಗಳಿದೆ ಅಂದರೆ 9 ಸಂಖ್ಯೆ ಇದೆ. ಈಕ್ವಲ್ ಟು 3,62,880 ಡಿವೈಡೆಡ್ ಬೈ 9. 9 ನಾಲ್ಕಲಿ 36, ಗೊತ್ತಾಯ್ತಲ್ಲ ಹೇಗೆ? ಓಕೆ, 9 ಆರ್ಲಿ 36 ಆಯಿತು. ನೆಕ್ಸ್ಟು 9 ಮೂರ್ಲಿ 27, 9 ಮೂರ್ಲಿ 27 ಆಗುತ್ತೆ. ಇನ್ನು ಒಂದು 18 ಬರುತ್ತೆ. 9 ಎರಡಲಿ 18, ಇಲ್ಲಿ 0. ಅಂದರೆ ಇದು 40,320, 40,320. ಹೇಗೆ ಅಂದರೆ ಇಲ್ಲಿ 9 ಇದೆ, 36, 28, 80. ಓಕೆ, ಈಗ 9 9 ನಾಲ್ಕಲಿ ಅಲ್ವಾ, 9 ನಾಲ್ಕಲಿ 36 ಅಂತ ಇಟ್ಕೊತೀರ. ಇದು ಕಳೆದ್ರೆ 0 ಆಯಿತು. ಓಕೆ, ಇನ್ನು 28 80 ಅಂತ ಇದೆ. ಈಗ ನಾವು ಡೈರೆಕ್ಟಾಗಿ 9 ಮೂರ್ಲಿ 27 ಅಂತ ಬರೆಯೋಕ್ಕಾಗಲ್ಲ, ಗೊತ್ತಾಯ್ತಲ್ಲ? ಸೊ 9 ನಲವತ್ತಲಿ ಇದು 360 ಅಂತ ತೊಗೋಬೇಕು. ನೆಕ್ಸ್ಟು ಮೂರ್ಲಿ ಎಷ್ಟಾಗುತ್ತೆ? 9 ಮೂರ್ಲಿ 27, ಗೊತ್ತಾಯ್ತಲ್ಲ? ಸೊ ಇವಾಗ 0 8 1 ಬಂತು, 180 ಆಯಿತು. 9 ಇಪ್ಪತ್ತಲಿ 180, ಹೀಗೆ. ಯಾಕಂದರೆ 1 2 3 4 5 6, ಇಲ್ಲಿ ಒಟ್ಟು 6 ಸಂಖ್ಯೆ ಇದೆ. 1 2 3 4 5, ಗೊತ್ತಾಯ್ತಲ್ಲ? ಹಾಗೆ 40,320 ಸರಿಯಾದ ಉತ್ತರ. ಓಕೆ, ನಮಸ್ತೆ, ಧನ್ಯವಾದಗಳು.